ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. Bhagavata Dashama Skanda. ರಾಜೋವಾಚ ಕಥಿತಃ ವಂಶವಿಸ್ತಾರೋ ಭವತಾ ಸೋಮಸೂರ್ಯಯೋಃ ರಾಜ್ಞಾಂ ಚ ಭಯಂ ವಂಶಾನಾಂ ಉಭಯ ವಂಶಾನಾಂ ಚರಿತಂ ಪರಮಾದ್ಭುತಂ. ಪರೀಕ್ಷಿತ್ ಮಹಾರಾಜರು ಕೇಳ್ಕೊಳ್ತಾ ಇದ್ದಾರೆ, ನೀವು ಸೂರ್ಯವಂಶದ ರಾಜರ ಕಥೆ, ಚಂದ್ರವಂಶ ರಾಜರ ಕಥೆಗಳನ್ನು ಹೇಳಿದಿರಿ, ಈಗ ನನಗೆ ಯದುವಂಶದ ಕಥೆಯನ್ನು ವಿಸ್ತಾರವಾಗಿ ಹೇಳಿ ಅಂತ ಕೇಳ್ತಾರೆ. ಅಂದರೆ ಪರೀಕ್ಷಿತ ಕೇಳ್ತಾನೆ, ಸ್ವಾಮಿ, ಯದುವಂಶದೇನಾದ ಶ್ರೀಕೃಷ್ಣನ ಕಥೆಯನ್ನು ಹೇಳಿ ಎಂದು ಕೇಳಿಕೊಳ್ಳಲು ಶುಕಾಚಾರ್ಯ ಹೇಳಲು ಉದ್ಯುಕ್ತರಾದರು. ಶುಕಾಚಾರ್ಯ ಆಗಲೇ ಹೇಳುವನು ಕೇಳುವನಂತರಾಗು ಎಂದು ಹೇಳಲು ಉದ್ಯುಕ್ತರಾದರು. ಎಲ್ಲ ದೇವತೆಗಳು ಕ್ಷೀರಸಾಗರಕ್ಕೆ ಹೋಗಿ ಬೇಡಿಕೊಳ್ಳಲು, ನೀವೆಲ್ಲ ಯಾದವರಾಗಿ ಹುಟ್ಟಿ ನಾನು ದೇವಿಕೆ ಹೊಟ್ಟೆಯಲ್ಲಿ ಶ್ರೀಕೃಷ್ಣನಾಗಿ ಕಾಣಿಸಿಕೊಳ್ಳುವೆನು ಎಂದೇ ಹೇಳಿದನು. ಹೀಗಿರಲು ದೇವಿಕೆಯ ಲಗ್ನ ನಿಶ್ಚಯವಾಯಿತು. ಲಗ್ನ ಕಾಲದಲ್ಲಿ ಕಂಸನು ಬಂದಿದ್ದನು. ಆಗ ಆಕಾಶವಾಣಿಯಲ್ಲಿ ಕಂಸನಿಗೆ, ಈ ದೇವಕಿಯ ಅಷ್ಟಮ ಗರ್ಭವೇ ನಿನ್ನ ಮೃತ್ಯುವಾಗಲಿದೆ ಎಂದು ನುಡಿಯಿತು. ಆಗ ಕಂಸನು ಕೆಂಡದಂತೆ ಕೋಪಾವಿಷ್ಟನಾಗಿ ಖಡ್ಗವನ್ನು ಎತ್ತಿ ಈಗಲೇ ದೇವಕಿಯನ್ನು ಕೊಲ್ಲಲು ಯತ್ನಿಸಿದನು. ಆಗ ವಸುದೇವನೇ ಮುಂತಾದವರು ಆತನು ಸಮಾಧಾನ ಮಾಡಿದರು. ಈಕೆಯನ್ನೇಕೆ ಕೊಲ್ಲುವೆ? ಈಕೆಯ ಎಂಟನೇ ಗರ್ಭವನ್ನು ಕೊಲ್ಲು, ಅದು ತಾನೇ ನಿನ್ನ ದ್ವೇಷಿಯಾಗುವುದು ಎನ್ನಲು ಕಂಸನು ಎಂಟನೇ ಗರ್ಭ ನಿರ್ಧರಿಸಲು ತನ್ನ ಬಂಧನದಲ್ಲೇ ಇರಲಿ ಎಂದು ತಕ್ಷಣವೇ ಬಂಧಿಸಿಟ್ಟನು. ಆಗ ದೇವಕಿಯಲ್ಲಿ ಮೊದಲನೆಯದಾಗಿ ಕೀರ್ತಿವಂತನು ಹುಟ್ಟಿದನು. ಆಗ ನಾರದರು ಬಂದು, ನಿನಗೆ ಎಂಟನೇ ಗರ್ಭ ಮರಣಾಂತಿಕವಾದ್ದರಿಂದ ಇದನ್ನು ಬಿಟ್ಟು ಬಿಡು ಎಂದರು. ಇದನ್ನು ಅನುಮೋದಿಸಲು ಕಂಸನು ತಯಾರಿರಲಿಲ್ಲ. ಆಗ ನಾರದರು ಹೇಳಿದರು, ಎಂಟನೇ ಗರ್ಭ ಕಡೆಯದಿಂದ ನೋಡಿದಾಗ ಇದೇ ಎಂಟನೇ ಗರ್ಭವಾಗುತ್ತದೆ ಎನ್ನಲು ಸಿಟ್ಟಿನಿಂದ ಕಂಸನು ಆ ಶಿಶುವನ್ನು ನೆಲದ ಮೇಲೆ ಅಪ್ಪಳಿಸಿ ಕೊಂದುಬಿಟ್ಟನು. ಹೀಗೆಯೇ ಮತ್ತೆ 6 ಶಿಶುಗಳನ್ನು ಕೊಂದನು. ಇದರಿಂದ ವಿನಾಶಕಾಲ ಹತ್ತಿರವಾಯಿತು. ಏಳನೇ ಗರ್ಭ ಬೆಳೆದಾಗ ಬಲರಾಮನು ಗರ್ಭಪಾತವೆಂದು ಹಬ್ಬಿಸಿ ಅದೇ ಗರ್ಭವನ್ನು ರೋಹಿಣಿಯಲ್ಲಿ ಸ್ಥಾಪಿತವಾಯಿತು. ಎಂಟನೇ ಗರ್ಭ ಉಂಟಾಗಲು ಎಲ್ಲ ದೇವತೆಗಳು ಆಶ್ಚರ್ಯಚಕಿತರಾದರು. ಆಗ ಶ್ರೀಮನ್ನಾರಾಯಣನು ದೇವಿಕೆಯಿಂದ ಹೊರಬಂದಂತೆ ತೋರಿಸಿಕೊಂಡನು. ಆಗ ಶ್ರಾವಣ ಮಾಸವಾಗಿತ್ತು, ಅಷ್ಟಮಿ ತಿಥಿಯಾಗಿತ್ತು. ಮಧ್ಯರಾತ್ರಿಯಲ್ಲಿ ರೋಹಿಣಿ ನಕ್ಷತ್ರದೊಂದಿಗೆ ಚಂದ್ರನು ಉದಯಿಸಿದನು. ಆಗ ಶ್ರೀಕೃಷ್ಣನು ಚತುರ್ಭುಜನಾಗಿ ಶಂಖ ಚಕ್ರ ಗದಾ ಪದ್ಮರೂಪನ ಉದಯವಾಯಿತು. ಇದೇ ಶ್ರೀಕೃಷ್ಣ ಜಯಂತಿ ಎನ್ನುವುದು. ಆಗ ಎಲ್ಲ ಸಜ್ಜನರಿಗೂ ಸಂತೋಷವಾಯಿತು. ಆದರೆ ಕಂಸನಿಗೆ ಅತೀವ ದುಃಖವಾಯಿತು. ಯಾವಾಗ ಶ್ರೀಕೃಷ್ಣ ಅವತರಿಸಿದನೋ ದೇವಿಕೆ ವಸುದೇವರಿಗೆ ನಿಶ್ಚಯ ಜ್ಞಾನ ಉಂಟಾಗಿ ಈತ ನಮ್ಮ ಮಗನಲ್ಲ, ಈತ ಸಾಕ್ಷಾತ್ ನಾರಾಯಣನು. ನಾವುಗಳ ಹಿಂದೆ 1000 ವರ್ಷಗಳ ಕಾಲ ತಪಸ್ಸನ್ನು ಆಚರಿಸಿ ಶ್ರೀಹರಿ ಬರಲು ಮಗನಾಗಬೇಕೆಂದು ಕೇಳಿಕೊಂಡಿದ್ದೆವು. ಅದರಂತೆ ದಶರಥ ಕೌಸಲ್ಯರು ಆ ಮಗನಾಗಿ ಹುಟ್ಟಿದನು. ಹೀಗೆ ಶ್ರೀಹರಿಯನ್ನು ಕೊಂಡಾಡಿ ನಂತರ ಆ ಶ್ರೀಹರಿಯನ್ನು ಒಂದು ಬುಟ್ಟಿಯಲ್ಲಿ ಕೂಡಿಸಿಕೊಂಡು ನರ್ಮದಾ ನದಿಯಿಂದ ಸಾಗಿಸಿದರು. ಈ ಬುಟ್ಟಿಗಳನ್ನು ವಾರ ವಾರಕ್ಕೆ ಕೊಡುತ್ತಿದ್ದರು. ಹೀಗಿರಲು ಯಶೋಧಾದೇವಿಯು ಸಹ ಈ ಕೆಲಸ ಮಾಡುತ್ತಿದ್ದಾಗ ಆಕೆಯು ಪೂರ್ಣ ಗರ್ಭಿಣಿಯಾಗಿದ್ದಳು. ಆಕೆ ಒಂದು ಹೆಣ್ಣು ಮಗುವಿಗೆ ಜನ್ಮವಿತ್ತಳು. ಆದರೆ ಆಕೆ ನಿದ್ದೆ ಮಾಡುತ್ತಿದ್ದಳು. ಯಶೋದೆಯ ಗಂಡನು ಶ್ರೀ ಹರಿಯ ಬುಟ್ಟಿಯಲ್ಲಿದ್ದನ್ನು ಕಂಡು ಆತನೇ ತನ್ನ ಮಗನೆಂದು ಭಾವಿಸಿ ಅವನನ್ನು ತೆಗೆದುಕೊಂಡು ಹೋದನು. ಆಕೆಯೇ ದುರ್ಗಾದೇವಿಯರು. ಈ ಮಗುವೇ ತನ್ನ ಮಗುವೆಂದು ವಸುದೇವನು ದೇವಿಕೆಯ ಮಡಲಿಗೆ ಮಲಗಿಸಿಬಿಟ್ಟನು. ಇತ್ತ ಕಂಸನಿಗೆ ದೇವಿಕೆ ಮಗು ಹುಟ್ಟಿದೆ ಎಂಬ ವಾರ್ತೆ ತಿಳಿದು ಓಡಿ ಬಂದನು. ಅಲ್ಲಿ ನೋಡುತ್ತಾನೆ, ಅದು ಹೆಣ್ಣು ಮಗು. ಹೆಣ್ಣಾದರೇನು, ಈಕೆಯೇ ನನ್ನ ಮೃತ್ಯು ಎಂದು ಭಾವಿಸಿ ಒಂದು ದೊಡ್ಡ ಬಂಡೆಯ ಮೇಲೆ ಹೊಡೆಯಲು ಹೋದನು. ತಕ್ಷಣವೇ ಆ ಹೆಣ್ಣು ಕೂಸು ದುರ್ಗಾದೇವಿ ಬೃಹತ್ ರೂಪದಿಂದ ಆಕಾಶಕ್ಕೆ ಹಾರಿ, ನಿನ್ನ ಮೃತ್ಯು ಗೋಕುಲದಲ್ಲಿದ್ದಾನೆ ಎಂದು ಕಂಸನನ್ನು ಶಪಿಸಿ ಕಣ್ಮರೆಯಾಯಿತು. ಇತ್ತ ಯಶೋಧ ರಾತ್ರಿ ಅಲ್ಲೇ ಕಳೆದು ಬೆಳಗ್ಗೆ ಗೋಕುಲಕ್ಕೆ ಹೋಗಿ ನೋಡಿದಾಗ ಹೆಣ್ಣಾಗಿದ್ದ ತನ್ನ ಕೂಸು ಗಂಡಾಗಿತ್ತು. ಆಗ ಸರ್ವರಿಗೂ ಸಂತೋಷವಾಯಿತು. ಆದರೆ ಈತ ಶ್ರೀಹರಿ ಎಂದು ಯಾರಿಗೂ ಅರಿವಾಗಲಿಲ್ಲ. ಈ ರೀತಿ ಶ್ರೀಕೃಷ್ಣನು ಸುಖವಾಗಿ ಬೆಳೆಯುತ್ತಿದ್ದಾನೆ. ಇತ್ತ ನಂದನೆಂಬ ವಸುದೇವನ ಅಣ್ಣ ವಸುದೇವನಲ್ಲಿಗೆ ಬಂದು ಶ್ರೀಹರಿಯೇ ಶ್ರೀಕೃಷ್ಣನಿಂದ ಅನೇಕ ರೀತಿಯಲ್ಲಿ ಆ ಕೃಷ್ಣನ ಮಹಿಮೆಯನ್ನು ಹೇಳಿದನು. ಇದರಿಂದ ಸಂತೋಷಚಿತ್ತರಾಗಿ ಶ್ರೀಕೃಷ್ಣನ ಕಥೆ ಕೇಳುತ್ತಾ ಕಾಲ ಕಳೆದರು. ಇತ್ತ ಸಂತೋಷವಾಗಿ ಕಾಲ ಕಳೆಯುತ್ತಿದ್ದ ಯಶೋಧ ಕೃಷ್ಣನಿಗೆ 7 ದಿನ ತುಂಬಿತು. ಆಗ ಪೂತನಿ ಎಂಬ ರಾಕ್ಷಸಿ ಗೋಪಿಯರಂತೆ ವೇಷ ಹಾಕಿಕೊಂಡು ತನ್ನ ಸ್ತನಗಳಲ್ಲಿ ವಿಷ ಹಚ್ಚಿಕೊಂಡು ಸ್ತನ್ಯಪಾನಕ್ಕೆಂದು ಶ್ರೀಕೃಷ್ಣನಿಗೆ ಸ್ತನ್ಯಪಾನ ಮಾಡಿಸತೊಡಗಿದಳು. ಯಾವಾಗ ಪೂತನಿ ಬಂದಳು ಆಗ ಸರ್ವವನ್ನು ಅರಿತ ಶ್ರೀಕೃಷ್ಣ ತನ್ನ ಕಣ್ಣುಗಳು ಮುಚ್ಚಿಕೊಂಡು ಬಿಟ್ಟನು. ಆಗ ಆ ಪೂತನಿಯು ಶ್ರೀಕೃಷ್ಣನು ತನ್ನ ತೊಡೆಯ ಮೇಲೆ ಮಲಗಿಸಿಕೊಂಡು ಸ್ತನ್ಯಪಾನ ಮಾಡಿಸಲು ಪ್ರಾರಂಭಿಸಿದಳು. ಯಾವಾಗ ಶ್ರೀಕೃಷ್ಣ ಸ್ತನ್ಯಪಾನ ಮಾಡಿದನೋ ಆಗ ಅವನಿಗೆ ಆ ವಿಷಯದಿಂದ ಏನೂ ಆಗಲಿಲ್ಲ. ಮೇಲಿದ್ದ ಆ ವಿಷಯವನ್ನು ಆಕೆ ಶರೀರದೊಳಗೆ ಸೇರಿಸಿಬಿಟ್ಟ. ಆಗ ಅದನ್ನು ತಡೆದುಕೊಳ್ಳಲಾರದೆ ಅರಚಿದಳು. ಆಗ ಶ್ರೀಕೃಷ್ಣನು ಹಾಲು ಕುಡಿಯುತ್ತಾ ಕುಡಿಯುತ್ತಾ ಆಕೆಯ ರಕ್ತ, ಎಲುಬು, ಚರ್ಮ ಎಲ್ಲವನ್ನೂ ಎಳೆದ. ಅದನ್ನು ತಡೆದುಕೊಳ್ಳಲಾರದೆ ಆ ಶಿಷ್ಯವನ್ನು ಪಕ್ಕಕ್ಕೆ ಎಸೆದು ತನ್ನ ಭೀಕರ ರೂಪದಲ್ಲಿ ಪ್ರಾಣ ಬಿಟ್ಟನು. ಆಗ ಶ್ರೀಕೃಷ್ಣನು ಆ ಬೆಟ್ಟದಂತಿದ್ದ ಆ ದೇಹದ ಮೇಲೆ ಆಟವಾಡುತ್ತಿದ್ದುಕೊಂಡನು. ಆಗ ಎಲ್ಲರಿಗೂ ಬಹಳ ಹೆದರಿಕೆಯಾಯಿತು. ಆಗ ಒಬ್ಬ ಗೋಪಿಕಾ ಸ್ತ್ರೀ ಧೈರ್ಯದಿಂದ ಹೋಗಿ ಶ್ರೀಕೃಷ್ಣನು ತಂದು ಆ ರಾಕ್ಷಸಿಯನ್ನು 10 ಕೋಟಿ ಚೂರುಗಳನ್ನಾಗಿ ಮಾಡಿ ಸುಡಲು ಸುಗಂಧಮಯವಾಯಿತು. ಏಕೆಂದರೆ ಆಕೆಯ ತೊಡೆಯ ಮೇಲೆ ಶ್ರೀಕೃಷ್ಣನು ಮಲಗಿದ್ದರಿಂದ. ನಂತರ ಆ ರಕ್ಕಸಿಗೆ ಅಂಧತಮಸ್ಸಾಯಿತು. ಅವರೊಳಗಿದ್ದ ಊರ್ವಶಿಗೆ ಸ್ವರ್ಗ ಪ್ರಾಪ್ತವಾಯಿತು. ಹೀಗೆ 12 ವರ್ಷಗಳಾದವು. ಆಗ ಕಂಸ ಯಜ್ಞಕ್ಕೋಸ್ಕರ ಕೃಷ್ಣ ಬಲರಾಮನನ್ನು ಕರೆಯಲು ಅಕ್ರೂರನು ಬಂದನು.
ಆತ ಪರಮಭಕ್ತ. ದಾರಿಯಲ್ಲಿ ಬರುವಾಗಲೇ ರಾಮಕೃಷ್ಣನು ಬಗೆ ಬಗೆಯಾಗಿ ಕೊಂಡಾಡುತ್ತಾ ಬಂದು ರಾಮಕೃಷ್ಣನು ಗೋಪಿಕಾಸ್ತ್ರೀಯರನ್ನು ನೆನೆಯುತ್ತಾ ಈಗ ಪ್ರತ್ಯಕ್ಷ ಕಾಣುವೆನೆಂದು ಪ್ರತಿ ಕ್ಷಣ ಎದುರು ನೋಡುತ್ತಿದ್ದ. ಕಾಲ ಬಂದಾಗಿತ್ತು. ಕಂಸನ ಆದೇಶವನ್ನು ಮುಟ್ಟಿಸಿ ಯಾರಿಗೂ ತಿಳಿಯದಂತೆ ರಾಮಕೃಷ್ಣನು ರಥದಲ್ಲಿ ಕೂರಿಸಿಕೊಂಡು ಹೊರಟು ಬಂದನು. ಅಕ್ರೂರ ಕಂಸನ ಮಿತ್ರ. ದಾರಿ ಸಾಗಿ ಬರಲು ಮಧ್ಯಾಹ್ನವಾಗಿತ್ತು. ಆಗ ಅಕ್ರೂರನು ಸರೋವರಕ್ಕೆ ಇಳಿದು ಮಾಧ್ಯಾಹ್ನಿಕೆಯನ್ನು ಮುಗಿಸಿಕೊಂಡು ಮನಸಾದೇವರನ್ನು ಕಾಣುತ್ತಾ ಮುಂದೆ ನಡೆದನು. ಮಥುರಾ ನಗರ ಸಿಕ್ಕಿತು. ನಂತರ ಕಂಸನ ಅರಮನೆಗೆ ಬಂದನು. ಅಲ್ಲಿದ್ದ ಸಕಲ ಜನರಿಗೂ ಸಂತೋಷವನ್ನು ಬೀರುತ್ತಾ ಮುಂದೆ ನಡೆದನು. ತನಗೆ ಎದುರಾಗುತ್ತಿದ್ದ ಅಗಸರು, ವಾಯುಸರು ಇವರಿಗೆ ತಕ್ಕ ಶಿಕ್ಷೆಯನ್ನು ಕೊಡುತ್ತಾ ಮುಂದೆ ಬರಲು ಭಕ್ತ ಸುದಾಮನ ಮನೆ ಒಂದು ಹೂವಿನ ಅಂಗಡಿ ಇಟ್ಟಿದ್ದನು. ಆತ ಯಾವಾಗಲೂ ಕೃಷ್ಣ ಬಂದನೋ ಒಂದು ರತ್ನಹಾರವನ್ನು ಶ್ರೀಕೃಷ್ಣನಿಗೆ ಅರ್ಪಿಸಿದನು. ಆಗ ಶ್ರೀಕೃಷ್ಣನಿಗೆ ಯೋಗ್ಯವಾದ ವರಗಳಿತ್ತು. ಮುಂದೆ ಬರಲು ಸೈರಂಧ್ರಿ ಸಿಕ್ಕಿ ಆಕೆ ಶ್ರೀಕೃಷ್ಣನಿಗೆ ಅನನ್ಯ ಪ್ರೀತಿ ಮಾಡಲು ಆಕೆಗೆ ಸಾಯುಜ್ಯ ಪದವಿ ಕೊಟ್ಟು ಮುಂದೆ ನಡೆದರು. ನಂತರ ಕಂಸನ ಶಸ್ತ್ರಾಲಯಕ್ಕೆ ನುಗ್ಗಿ ಅಲ್ಲಿರುವ ಧನುಸ್ಸೆಲ್ಲವನ್ನು ಮುರಿದು ಬಿಟ್ಟರು. ಆ ಸಮಯದಲ್ಲಿ ಗಾಢ ನಿದ್ರೆಯಲ್ಲಿದ್ದ ಕಂಸನಿಗೆ ವಿಚಿತ್ರ ಕನಸಾಯಿತು. ಆದರೂ ಆತ ತನ್ನ ಪ್ರಜೆಗಳಿಗೆ ಇಬ್ಬರು ಹುಡುಗರು ರಾಮಕೃಷ್ಣರು ಬಂದಾಗ ಕೊಂದು ಬಿಡಿ ಎಂದು ಹೇಳಿಬಿಟ್ಟಿದ್ದ. ಆಗ ಒಬ್ಬ ಮಾವಟಿಗ ತನ್ನ ಮದದಾನೆಯನ್ನು ಕೃಷ್ಣನ ಮೇಲೆ ಬಿಡಲು ಶ್ರೀಕೃಷ್ಣನು ಆನೆಯ ಕೆಳಗೆ ತೂರಿ ಅದರ ಸೊಂಡಿಲು ಹಿಡಿದು ಕಾಲುಗಳನ್ನು ಕಿತ್ತು ಬಿಟ್ಟ. ಮಾವಟಿಗರನ್ನು ಸಂಹರಿಸಿ ಮುಂದೆ ಅರಮನೆಗೆ ಪ್ರವೇಶಿಸಿದನು. ಆಗ ಆತ ಅಲ್ಲಿ ನಡೆದಿದ್ದ ಸಮಸ್ತ ಸ್ತ್ರೀಯರಿಗೆ ಮನ್ಮಥನಂತೆಯೋ, ಪುರುಷರಿಗೆ ಮೋಹಿನಿಯಂತೆಯೋ, ಮಲ್ಲರಿಗೆ ಯಮನಂತೆಯೋ, ತಪಸ್ವಿಗಳಿಗೆ ಯೋಗಿನಂತೆಯೋ, ಕಂಸನಿಗೆ ಮೃತ್ಯುದೇವತೆಯಂತೆಯೋ ಕಾಣಿಸುತ್ತಿದ್ದರು. ಚಾಣೂರ ಮಲ್ಲರಿಬ್ಬರು ಘೋರವಾದ ಮಲ್ಲ ಯುದ್ಧವನ್ನಾಡಿ ನೆಲ ಕಚ್ಚಿದರು. ಕಡೆಗೆ ಕಂಸನಲ್ಲಿಗೆ ಆನೆಯ ತಂತ್ರದೊಂದಿಗೆ ಕಂಸವನ್ನು ತಿವಿದು ರಾಮಕೃಷ್ಣಬ್ಬರು ಸೇರಿ ಕೊಂದುಬಿಟ್ಟರು. ತಕ್ಷಣ ಸೆರೆಯಲ್ಲಿದ್ದ ತಮ್ಮ ತಂದೆ ತಾಯಿಯರು ಬಿಡುಗಡೆ ಮಾಡಿಸಿ ಅವರಿಗೆ ಅನೇಕ ರೀತಿಯ ಉಪಚಾರ ಮಾಡಿದರು. ಕೃಷ್ಣನಿಗೆ ಈಗ 11ನೇ ವರ್ಷ ದಾಟಲು ಗುರುಕುಲವಾಸಕ್ಕೆಂದು ಹೋಗಿ 64 ದಿನಗಳಲ್ಲಿ 64 ವಿದ್ಯೆಗಳನ್ನು ಕಲಿತು ಗುರುದಕ್ಷಿಣ ರೂಪವಾಗಿ ಅವರ ಪುತ್ರರನ್ನು ಯಮಲೋಕಕ್ಕೆ ಹೋಗಿ ಹುಡುಕಲು ಅಲ್ಲಿಂದ ವರುಣಲೋಕಕ್ಕೆ ಹೋಗಿ ಒಬ್ಬ ರಾಕ್ಷಸನನ್ನು ಸೀಳಲು ಆತನ ಹೊಟ್ಟೆಯಲ್ಲಿ ಪಾಂಚಜನ್ಯ ಶಂಖವನ್ನು ತೆಗೆದುಕೊಂಡು ಅದೇ ಪಾಂಚಜನ್ಯ ಶಂಖ ಅವನಿಗೆ ಗುರುಪುತ್ರ ಯಮನೆಲ್ಲಿರುವನೆಂದು ತಿಳಿದು ಯಮನನ್ನು ಸೋಲಿಸಿ ಆ ಹುಡುಗನನ್ನು ಗುರುದಕ್ಷಿಣೆಯಾಗಿ ಕೊಟ್ಟು ನಂತರ ಮಿಥಿಲಾ ನಗರಕ್ಕೆ ಬಂದರು. ಉದ್ಧವನನ್ನು ಊರಿಗೆ ಕಳುಹಿಸಿ ಕೃಷ್ಣನ ಪರಮವೈರಿಯಾದ ಜರಾಸಂಧನನ್ನು 17 ಬಾರಿ ಸೋಲಿಸಿದ. ಕೈಗೆ ಸಿಕ್ಕ ಜರಾಸಂಧನು ಒಂದು ಸಾರಿ ಬಲರಾಮ ಜರಾಸಂಧನು ಕೊಲ್ಲಬೇಡ ಅಂದ. ಮತ್ತೊಂದು ಬಾರಿ ಆಕಾಶವಾಣಿಯಿಂದ ಬಿಟ್ಟು ಬಿಡು ಬಿಟ್ಟು ಬಿಟ್ಟ. ಮತ್ತೆ ಒಂದು ಸಾರಿ ಅವನ ತಂದಿದ್ದ 23 ಅಕ್ಷೋಹಿಣಿ ಸೇನೆಯನ್ನು ನಾಶ ಮಾಡಿದ. ಕಡೆಗೆ ಕಾಲಯವನನ್ನು ಕಳುಹಿಸಿದ. ಆಗ ಆತ ಓಡತೊಡಗಿದ. ಓಡಿ ಹೋಗಿ ಒಂದು ಗುಹೆಯಲ್ಲಿ ಮಲಗಿದ್ದ ಮುಚುಕುಂದರಾಯನಿಂದ ಭಸ್ಮೀಭೂತನಾದ. ಈ ಮಧ್ಯೆ ಸಿಕ್ಕ ರೋಹಿಣಿಯನ್ನು ಬಲರಾಮ ವಿವಾಹನಾದ. ನರಕಾಸುರನನ್ನು ಕೊಂದು ನರಕಕ್ಕೆ ಸಾಗಿಸಿದ. ರೋಹಿಣಿಗೆ 24 ವರ್ಷವಾಗಿದ್ದು ಕೃಷ್ಣನಿಗೆ ಕಡಿಮೆಯಾಗಿತ್ತು.
ಆದ್ದರಿಂದ ಬಲರಾಮನು ವಿವಾಹಿತನಾದನು. ಆಕೆಯ ಎತ್ತರವನ್ನು ತನ್ನ ನೇಗಿಲಿನಿಂದ ತಗ್ಗಿಸಿ ತನಗೆ ಅನುರೂಪವನ್ನಾಗಿ ಮಾಡಿಕೊಂಡ ನಂತರ ಶ್ರೀಕೃಷ್ಣನು ರುಕ್ಮಿಣಿಯನ್ನು ವಿವಾಹಿತನಾದನು. ಹಿಂದೆ ವಿದರ್ಭನ ಮಗ ಭೀಷ್ಮಕ, ಅವನಿಗೆ 5 ಜನ ಮಕ್ಕಳು, ರುಕ್ಮಿಣಿ ಏಕಮಾತ್ರ ಹೆಣ್ಣು, ಮತ್ತೆ ನಾಲ್ವರು ಗಂಡು ಮಕ್ಕಳು. ಒಂದು ಸಾರಿ ನಾರದರು ಶ್ರೀಕೃಷ್ಣನ ಗುಣಗಾನ ಮಾಡುತ್ತಾ ಆತನನ್ನೇ ಪತಿಯನ್ನಾಗಿ ವರಿಸಿದಳು. ಆದರೆ ರುಕ್ಮನು ಆಕೆಯನ್ನು ಶಿಶುಪಾಲನಿಗೆ ಕೊಡಬೇಕೆಂದು ನಿಶ್ಚಯಿಸಿದ್ದ. ಈ ವಿಷಯ ತಿಳಿದ ರುಕ್ಮಿಣಿಗೆ ಶ್ರೀಕೃಷ್ಣನಿಗೆ ಒಂದು ಪತ್ರ ಬರೆದು ಒಬ್ಬ ಬ್ರಾಹ್ಮಣನಿಗೆ ಕೊಟ್ಟು ತಲುಪಿಸಿದಳು. ಆ ಬ್ರಾಹ್ಮಣನೇ ಬಾವಿ ಸಮೀರರು. ಅವರಲ್ಲಿ ಹೀಗೆ ಬರೆಯಲಾಗಿತ್ತು: ಶ್ರೀಕೃಷ್ಣ ಪುರುಷೋತ್ತಮ, ನಾನು ನಿನ್ನನ್ನು ಬಯಸಿದ್ದೇನೆ, ಆದರೆ ನಮ್ಮ ಮನೆಯವರಿಗೆ ಇಷ್ಟವಿಲ್ಲ. ನನ್ನನ್ನು ಶಿಶುಪಾಲನಿಗೆ ಕೊಟ್ಟು ನಾಳೆಗೆ ವಿವಾಹ ಮಾಡಬಯಸಿದ್ದಾರೆ. ಆ ವಿವಾಹ ಕಾಲದಲ್ಲಿ ನಾನು ಊರಾಚೆ ಇರುವ ಗೌರಿ ಪೂಜೆಗೆ ಬರುವೆನು, ಆಗ ನೀನು ನನ್ನನ್ನು ಕರೆದುಕೊಂಡು ಹೋಗು ಎಂದಿತ್ತು. ಇದನ್ನು ಓದಿ ಶ್ರೀಕೃಷ್ಣನು ಹೇಳಿದ, ಏನೇ ಆಗಲಿ ನಾನು ಆಕೆಯನ್ನು ಕರೆತರುತ್ತೇನೆ ಎಂದು ರಥಾರೂಢನಾಗಿ ಬಲರಾಮನೊಡನೆ ಬಂದ. ಇತ್ತ ಶಿಶುಪಾಲನಿಗೆ ಸರವು ಮಾಡಿ ಕಿವಿಗೆ ಕೋಡುಬಳೆಯನ್ನು ಹಾಕಿಕೊಂಡು ಹಸಮನೆಯಲ್ಲಿ ಕುಳಿತಿರಲು ರುಕ್ಮಿಣಿ ಗೌರಿ ಪೂಜೆಗೆಂದು ದೇವಸ್ಥಾನಕ್ಕೆ ಬರಲು ಗೌರಿ ಗಣೇಶ ಷಣ್ಮುಖರನ್ನು ಸಾಕ್ಷಾತ್ ಕಂಡು ಲೋಕರೀತ್ಯ ಪೂಜಿಸಿ ನಂತರ ಶಚೀದೇವಿಗೆ ಮಾಡಿ ಹೊರಗೆ ಬರಲು ಇವಳನ್ನು ನೋಡಿದ ಸಾವಿರಾರು ಜನರು, ಆಯುಧ ಸೈನಿಕರು ಮುಂತಾದವರು ಕಣ್ಣು ಕೋರೈಸುವಂತೆ ಆಗಿ ಏನೂ ಕಾಣದಾಯಿತು. ಇತರರು ಆಕೆಯ ರೂಪವನ್ನು ನೋಡಿಯೇ ಮೂರ್ಛೆ ಹೋದರು. ಆಗ ಶ್ರೀಕೃಷ್ಣನು ತಕ್ಷಣ ಆಕೆಯನ್ನು ಮೃದುವಾಗಿ ಎತ್ತಿ ತನ್ನ ರಥದಲ್ಲಿ ಕೂರಿಸಿಕೊಂಡು ಹೊರಟೇ ಬಿಟ್ಟನು. ಇವರಿಗೆ ಜ್ಞಾನ ಬಂದಾಗ ನೋಡಲು ಶ್ರೀಕೃಷ್ಣ ರುಕ್ಮಿಣಿಯರು 5-6 ಮೈಲಿ ದೂರ ಸರಿದಿದ್ದರು. ಆಗ ಅವರೆಲ್ಲ ಬಲರಾಮನ ಮೇಲೆ ಯುದ್ಧ ಮಾಡಿದರು. ಎಲ್ಲರೂ ಕ್ಷಣಾರ್ಧದಲ್ಲಿ ಸತ್ತು ಬಿದ್ದರು. ಕಡೆಗೆ ರುಕ್ಮನು ಶ್ರೀಕೃಷ್ಣನಿಗೆ ಬಂದು ಅವಮಾನಿತನಾದನು. ನಾರದರಲ್ಲಿಗೆ ಬಂದರು ಆತ ಕಾಡಿಗೆ ಹೊರಟು ಹೋದನು. ಇತ್ತ ಜರಾಸಂಧ ಬಂದು ಶಿಶುಪಾಲಿಗೆ ಛೀಮಾರಿ ಹಾಕಿದನು. ಒಂದು ಕಪ್ಪಿಗಿದ್ದ ಗೊಂಬೆಯನ್ನು ಮದುವೆ ಮಾಡಿ ಹೊರಟು ಹೋದ. ಇತ್ತ ಶ್ರೀಕೃಷ್ಣನು ಗೋಕುಲಕ್ಕೆ ಬಂದು ಶಾಸ್ತ್ರೋಕ್ತ ರೀತಿ ವಿವಾಹನಾದನು. ನಂತರ ಸತ್ಯಭಾಮೆ ವಿವಾಹಿತನಾದನು. ಸತ್ರಾಜಿತ ರಾಜ ಸೂರ್ಯನಿಂದ ಶಮಂತಕಮಣಿಯನ್ನು ಪಡೆದುಕೊಂಡು ದ್ವಾರಕಕ್ಕೆ ಬಂದು ರಾಜನ ಸಭೆಗೆ ಬರಲು ಇಂತಹ ವಸ್ತು ರಾಜನಲ್ಲಿರತಕ್ಕಂತೆಂದು ಹೇಳಲು ಆತ ಒಪ್ಪಲಿಲ್ಲ. ಏಕೆಂದರೆ ಆ ಮಣಿಯನ್ನು ಶುದ್ಧವಾಗಿ ಇಟ್ಟುಕೊಳ್ಳಬೇಕು. ದಿನಕ್ಕೆ 8 ಮಣದ ಚಿನ್ನ ಕೊಡುತ್ತಿತ್ತು. ಅಶುದ್ಧವಾಗಿದ್ದಲ್ಲಿ ಕೊಂದು ಬಿಡುತ್ತಿತ್ತು. ಹೀಗಿರಲು ಒಂದು ದಿನ ಆತನ ಮಗ ಆ ಮಣಿಯನ್ನು ತೆಗೆದುಕೊಂಡು ಹೋಗಿ ಕಾಡಿಗೆ ಬೇಟೆಗೆ ಹೋಗಿದ್ದನು. ಅವನನ್ನು ಒಂದು ಸಿಂಹವು ಕಸಿದುಕೊಂಡಿತ್ತು. ಆ ಸಿಂಹದಿಂದ ಜಾಂಬುವಂತನು ತೆಗೆದುಕೊಂಡಿದ್ದನು. ಆಗ ಶ್ರೀಕೃಷ್ಣ ಮೇಲೆ ಅಪವಾದ ಹುಟ್ಟಿ ಆ ಮಣಿಯನ್ನು ಹುಡುಕುತ್ತ ಕಾಡಿಗೆ ಹೋಗಲು ಅಲ್ಲಿ ಒಂದು ಮಗುವಿನ ಕೈಯಲ್ಲಿತ್ತು. ಇದನ್ನು ನೋಡಿ ಅದು ಎಲ್ಲಿಗೆ ಹೋಗುತ್ತದೋ ಎಂದು ನೋಡಲು ಅದು ಜಾಂಬುವಂತನ ಬಳಿ ಹೋಯಿತು. ಅವನ ಬಳಿ ಬಂದು ಅವನ ಮಗಳಾದ ಜಾಂಬುವತಿ ವಿವಾಹಿತನಾಗಿ ಬಂದ. ಆಗ ಸತ್ಯಜಿತ ಸಂತೋಷಚಿತ್ತನಾಗಿ ತನ್ನ ಮಗಳಾದ ಸತ್ಯಭಾಮೆಯನ್ನು ಕೊಟ್ಟು ವಿವಾಹ ಮಾಡಿದ. ಹೀಗೆಯೇ ಸುಖವಾಗಿರಲು ಒಂದು ಸಾರಿ ಶ್ರೀಕೃಷ್ಣನು ಪಾಂಡವರ ಬಳಿ ಹೋಗುತ್ತಿರಲು ಆತನ ಕುರಿತು ತಪನ್ನು ಆಚರಿಸುತ್ತಿರುವ ಕಾಳಿಂದಿಯನ್ನು ವಿವಾಹಿತನಾದನು. ಪಾಂಡವರನ್ನು ಸಮೀಪಿಸಿದ ನಂತರ ದ್ವಾರಕೆಗೆ ಮರಳಿದ.
ಅಲ್ಲಿ ಶ್ರುತಸೇನ ರಾಜನನ್ನು ಮನೆಯನ್ನು ಕೇಳಿದ. ಆತನು ಕೊಡುವುದಿಲ್ಲವೆಂದ. ಆಗ ಶ್ರೀಕೃಷ್ಣನು ನಿನ್ನನ್ನು ಸಾಯಿಸಿ ಬಿಡುವನು ಎಂದಾಗ ಒಪ್ಪಿಕೊಂಡ. ಆ ಮನೆಯನ್ನು ಅಕ್ರೂರನಿಗೆ ಕೊಟ್ಟು ಬಿಟ್ಟನು. ನಂತರ ಶ್ರೀಕೃಷ್ಣನು ಅಪವಾದದಿಂದ ನಾನು ಬಲರಾಮನಲ್ಲಿಗೆ ಬರುವುದಿಲ್ಲವೆಂದ. ಆಗ ನಾರದರ ಉಪದೇಶದಂತೆ ವಿನಾಯಕ ವ್ರತ ಮಾಡಲು ದೋಷ ಶುದ್ಧನಾಗಿ ನಗರ ಪ್ರವೇಶ ಮಾಡಿದನು. ಅಕ್ರೂರನು ರಾಜ್ಯಸಭೆಗೆ ಕರೆಯಿಸಿ ರುಕ್ಮಿಣಿ ಸತ್ಯಭಾಮೆಯ ಇಚ್ಛೆಯಂತೆ ಆ ಮಣಿಯನ್ನು ಅಕ್ರೂರನಿಗೆ ಕೊಟ್ಟರು. ನಂತರ ನೀಲ ನಳಿನಿ ಲಕ್ಷಣರನ್ನು ವಿವಾಹ ಮಾಡಿಕೊಂಡು ಆಗ 100 ಜನ ಗೋಪಿಕಾಸ್ತ್ರೀಯರು ಬಂದು ವಿವಾಹಿತರಾದರು. ನಂತರ ಸತ್ಯಭಾಮೆಯೊಂದಿಗೆ ನರಕಾಸುರನು ಸಂಹರಿಸಿ ಅಲ್ಲಿದ್ದ 16,000 ರೂಪವತಿಯರು ವಿವಾಹಿತನಾದನು. ಅವರೆಲ್ಲ ಅಗ್ನಿಪುತ್ರರು. ಹೀಗೆ 16,108 ಜನರು ಶ್ರೀಕೃಷ್ಣನ ವಿವಾಹಿತರಾದರು. ನಂತರ ಶ್ರೀಕೃಷ್ಣ ಸತ್ಯಭಾಮಿಯರು ದೇವಲೋಕಕ್ಕೆ ಹೋದರು. ಅದಿತಿ ದೇವಿಯನ್ನು ಕಂಡು ನಮಸ್ಕರಿಸಿ ಮುಂದೆ ಇಂದ್ರನಗರಿಗೆ ಹೋಗಿ ಸನ್ಮಾನಿತರಾಗಿ ಉದ್ಯಾನವನಕ್ಕೆ ಹೋಗಿ ಅಲ್ಲಿದ್ದ ಪಾರಿಜಾತ ವೃಕ್ಷವನ್ನು ಸತ್ಯಭಾಮಿಯ ಅಪೇಕ್ಷೆಯಂತೆ ಇಂದ್ರನಿಂದ ಕಿತ್ತುಕೊಂಡು ಆ ಪಾರಿಜಾತವನ್ನು ಗರುಡನ ಮೇಲಿಟ್ಟು ದ್ವಾರಕೆಗೆ ಬಂದನು. ಅಲ್ಲಿ ಪಾರಿಜಾತ ವೃಕ್ಷವನ್ನು ಸತ್ಯಭಾಮಿಯಲ್ಲಿಟ್ಟು ಆ ಪುಷ್ಪವು ರುಕ್ಮಿಣಿಗೆ ಸಿಗುವಂತೆ ಮಾಡಿದನು. ರಾಜಸೂಯ ಮಾಡಲು ಸಿಗ ಅರ್ಜುನ ಭೀಮನಿಂದ ಜರಾಸಂಧನು ಸಂಹರಿಸಿ ನಂತರ ಪಾಂಡವರ ರಾಜಸೂಯಕ್ಕೆ ಹೋಗಿ ಅಗ್ರಪೂಜೆಯನ್ನು ಮಾಡಿಸಿಕೊಂಡು ಶಿಶುಪಾಲನು ಸಂಹರಿಸಿದ. ನಂತರ ಕಾಶಿಗೆ ಬರಲು ಗಂಡಿನಿ ಎಂಬುವಳು ವಿವಾಹಿತರಾದ. ನಂತರ ಪೌಂಡ್ರಕ ವಾಸುದೇವನು ಯುದ್ಧಕ್ಕೆ ಬರಲು ಅವನನ್ನು ಸಂಹರಿಸಿದ. ಇದಾದ ನಂತರ ಶಂಬಾಸುರ ಅಸುರರನ್ನು ಪ್ರದ್ಯುಮ್ನನ್ನು ಎಳೆದುಕೊಂಡು ಹೋಗುತ್ತಿರಲು ಅವನನ್ನು ಒಂದು ಮೀನು ನುಂಗಿತು. ಅದನ್ನು ಆ ದೈತ್ಯ ತಿನ್ನಲು ಹೋದಾಗ ಆ ಶಿಶು ಸಿಕ್ಕಿತು. ಆಗ ಬ್ರಹ್ಮನ ಅಪ್ಪಣೆಯಂತೆ ರತೀದೇವಿಯು ಅಲ್ಲಿಗೆ ಬಂದು ಆ ಶಿಶುವನ್ನು ಸಂರಕ್ಷಿಸಿದಳು. ಸ್ವಲ್ಪ ದೊಡ್ಡವನಾದ ಮೇಲೆ ತಾಯಿ ರುಕ್ಮಿಣಿಯಲ್ಲಿ ಬಂದು ಆಶ್ಚರ್ಯವನ್ನು ಉಂಟು ಮಾಡಿದರು. ಆಗ ಕುರುಪಾಂಡವರ ಯುದ್ಧವಾಯಿತು. ಆಗ ಶ್ರೀಕೃಷ್ಣನು ಗೀತೆಯನ್ನು ಉಪದೇಶಿಸಿದನು. ನಂತರ ಎಲ್ಲ ದುಷ್ಟರನ್ನು ಸಂಹರಿಸಿ ಪಾಂಡವರನ್ನು ಉಳಿಸಿದನು. ನಂತರ ಧರ್ಮರಾಯನ ಪಟ್ಟಾಭಿಷೇಕವಾಯಿತು. ಆಗ ದೇವಕಿಯು ತನ್ನ ಮಕ್ಕಳನ್ನು ತೋರಿಸಬೇಕೆಂದಳು. ಆ ಮಕ್ಕಳೇ ಕಾಲನೇಮಿಯ ಮಕ್ಕಳಾಗಿದ್ದರು. ಕಾಲನೇಮಿಗೆ ಕಂಸನು ಶಾಪವಶಾತ್ ತನ್ನ ತಂದೆಯಿಂದಲೇ ಸಾಯಬೇಕಾದ್ದರಿಂದ ದೇವಿಕೆ ಮಕ್ಕಳಾದರು. ನಂತರ ಕಂಸನಿಂದ ಹತರಾದರು ಎಂದು ಶುಕಾಚಾರ್ಯ ಹೇಳಲು ಪರೀಕ್ಷಿತರು ಮುಂದೇನು ಪ್ರಶ್ನೆ ಕೇಳಲು ಉದ್ಯುಕ್ತರಾದನು. ಪರೀಕ್ಷಿತನು ಕೇಳುತ್ತಾನೆ, ಶ್ರೀಕೃಷ್ಣನ ಸ್ನೇಹಿತನಾರು? ಶ್ರೀ ಶುಕಾಚಾರ್ಯ ಹೇಳುತ್ತಾರೆ, ಕುಚೇಲನ ಕೃಷ್ಣನ ಪರಮ ಸ್ನೇಹಿತ, ಆತ ಕಡುಬಡವ. ಈತನಿಗೆ ಸರಿ ಹೊಂದುವ ಪತ್ನಿ ಇದ್ದಳು. ಆತನಿಗೆ 21 ಜನ ಮಕ್ಕಳು. ಅವರು ದಿನಾಲೂ ಉಪವಾಸವೇ ಇದ್ದರೂ ಸಹ ಏನೂ ಹೇಳುತ್ತಿರಲಿಲ್ಲ. ಒಂದು ಸಾರಿ ಶ್ರೀಕೃಷ್ಣ ದರ್ಶನ ಮಾಡಿಕೊಂಡು ಬನ್ನಿ ಎಂದು ಆತನ ಪತ್ನಿ ಹೇಳಲು ಅದರಂತೆ 3 ಹಿಡಿ ಅವಲಕ್ಕಿಯನ್ನು ತೆಗೆದುಕೊಂಡು ಹೋದಾಗ ಶ್ರೀಕೃಷ್ಣನು ಸಕಲ ಉಪಚಾರ ಮಾಡಿ ಆ ಒಂದು ಹಿಡಿ ಅವಲಕ್ಕಿಯಿಂದ ಸಕಲ ಐಶ್ವರ್ಯವನ್ನು, ಎರಡನೇ ಹಿಡಿಯಿಂದ ಭಕ್ತಿಯನ್ನು, ಮೂರನೇ ಹಿಡಿಯಿಂದ ತನ್ನ ಪತ್ನಿಯರಿಗೆ ಕೊಟ್ಟನು. ನಂತರ ಹಿಂತಿರುಗಿ ಬಂದಾಗ ನೋಡುತ್ತಾನೆ, ತಾನಿದ್ದ ಮನೆ ಈಗ ಅರಮನೆಯಾಗಿತ್ತು. ಇಷ್ಟು ಐಶ್ವರ್ಯವನ್ನು ಕೊಟ್ಟರೂ ಅವನು ಗರ್ವ ಪಡಲಿಲ್ಲ ಭಕ್ತ ಸುಧಾಮನು.
ಪರೀಕ್ಷಿತರು ಕೇಳುತ್ತಾರೆ, ಸ್ವಾಮಿ, ಅನೇಕ ಜನರು ದೇವತೆಗಳನ್ನು ಆರಾಧಿಸಿ ವರಗಳನ್ನು ಪಡೆಯುತ್ತಾರೆ, ಆದರೆ ಇದರಲ್ಲಿ ಯಾವುದು ಹಿರಿಯ ವರ ಎಂಬುದನ್ನು ತಿಳಿಸಬೇಕು ಎಂದರು. ಶುಕಾಚಾರ್ಯ ಹೇಳುತ್ತಾರೆ, ಮನುಷ್ಯರನ್ನು ಮೂರು ಗುಣಗಳಲ್ಲಿ ಕಾಣಬಹುದು, ಸಾತ್ವಿಕ, ರಾಜಸ, ತಾಮಸ ಎಂಬುದು. ಇದರಲ್ಲಿ ಜ್ಞಾನ, ಅಜ್ಞಾನ, ವಿಪರೀತ ಜ್ಞಾನ ಇರುತ್ತದೆ. ರುದ್ರನಿಂದ ತಾಮಸ ವರ, ಬ್ರಹ್ಮನಿಂದ ರಾಜಸ ವರ, ವಿಷ್ಣುವಿನಿಂದ ಸಾತ್ವಿಕ ವರ ಲಭ್ಯವಾಗುತ್ತದೆ. ವಿಷ್ಣು ವರ ಕೊಟ್ಟಿರೋದು ಶಾಶ್ವತವಾಗಿರುತ್ತದೆ, ಆದರೆ ಮಿಕ್ಕಾದ ದೇವತೆಗಳು ಕೊಟ್ಟಿದ್ದು ನಶಿಸಿ ಹೋಗುತ್ತದೆ, ಅದು ಮೋಕ್ಷಕ್ಕೆ ಕಾರಣವಾಗುವುದಿಲ್ಲ. ಇದಕ್ಕೆ ಒಂದು ಕತೆ ಹೇಳುತ್ತೇನೆ ಕೇಳೆಂದು ಭಸ್ಮಾಸುರನ ಕಥೆಯನ್ನು ಹೇಳಿದರು. ಹಿಂದೆ ವೃತ್ರಾಸುರನೆಂಬ ದೈತ್ಯ ರುದ್ರನನ್ನು ಒಲಿಸಿಕೊಂಡು, ನಾನು ಯಾರ ತಲೆಯ ಮೇಲೆ ಕೈ ಇಡುವನೋ ಅವನು ಭಸ್ಮವಾಗಬೇಕು ಎಂದು ಕೇಳಿಕೊಂಡನಂತೆ. ಅನುಗ್ರಹಿಸಲು ಅದನ್ನು ಪರೀಕ್ಷಿಸಲು ಆ ದೈತ್ಯ ಅಲ್ಲಿದ್ದ ಶಿವನ ತಲೆಯ ಮೇಲೆಯೇ ಕೈ ಇಡಲು ಹೋದ. ಶಿವನು ಓಡಿ ಹೋಗಿ ವಿಷ್ಣುವನ್ನು ಮೊರೆ ಹಾಕನು. ವಿಷ್ಣುವು ಮೋಹಿನಿ ರೂಪದಿಂದ ಬಂದು ನರ್ತನ ಮಾಡಿಸಿ ಅವನ ಕೈಯಿಂದ ಆತನನ್ನೇ ಸಂಹಾರ ಮಾಡಿದ ಎಂಬಲ್ಲಿಗೆ ಶ್ರೀಮದ್ ಭಾಗವತದ ದಶಮಸ್ಕಂದ ಮುಗಿದಿತು. ಇತಿ ದಶಮಸ್ಕಂದ ಸಮಾಪ್ತಿ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಕುಲದೇವತಾ ಲಕ್ಷ್ಮೀ ವೆಂಕಟೇಶ್ವರ ಪ್ರಿಯತಾಂ ಪ್ರೀತೋ ಭವತು. ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.